ನಮಸ್ಕಾರ. ಎರಡು ಡ್ರೆಸ್ ಹೊಲಿಸ್ಬೇಕು, ಸರಿನಾ? ಈ ರೀತಿ ಒಂದ್ರಲ್ಲಿ ಪಫ್ ಸ್ಲೀವ್ಸ್ ದಾರದ ಜೊತೆ, ಇನ್ನೊಂದು ಸಲ್ವಾರ್ನಲ್ಲಿ ಮಸ್ತ್ ಆಗಿರೋ ಸೈಡ್ ಪ್ಲೀಟ್ಸ್ ಇಟ್ಬಿಡಿ. ಶರ್ಟ್ ಅನ್ನು ಪೂರ್ತಿ ಶಾರ್ಟ್ ಲೆಂತ್ ಇಡಿ ಕ್ರಾಸ್ ಪಿಂಟಕ್ ಜೊತೆ, ದುಪಟ್ಟದಲ್ಲಿ ಸ್ಕ್ಯಾಲಪ್ಸ್ ಮತ್ತೆ ಅದರಲ್ಲಿ ಮಸ್ತ್ ಆಗಿರೋ ಫ್ಯಾನ್ಸಿ ಲೇಸ್ ಇಡಿ. ಆದ್ರೆ ಟೈಲರ್ ಅಣ್ಣ, ನಾಲ್ಕು ದಿನದಲ್ಲಿ ಪಾರ್ಟಿ ಇದೆ, ರೆಡಿ ಆಗ್ಬೋದಲ್ಲ ಪಕ್ಕ?
ಆಗ್ಬೋದು.
ಹೇಗೆ? Just looking like a wow.
Fashion ಬದಲಾಗುತ್ತೆ ಯಾವಾಗಲೂ, ಉಷಾ ಯಾವಾಗಲೂ.
ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ತೆಂಗು ಕರ್ನಾಟಕದ ಒಂದು ಪ್ರಮುಖ ತೋಟಗಾರಿಕಾ ಬೆಳೆಯಾಗಿದ್ದು ರಾಜ್ಯದ ಆರ್ಥಿಕತೆಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಕರ್ನಾಟಕದಲ್ಲಿ ತೆಂಗು ಬೆಳೆಯ ವಿಸ್ತೀರ್ಣವು ಹೆಸರಿಗೆ ಮಾತ್ರ ಹೇರಳವಾಗಿದೆ, ಆದರೆ ಅದಕ್ಕೆ ತಕ್ಕನಾಗಿ ಉತ್ಪಾದಕತೆ ಇಲ್ಲ. ಇದಕ್ಕೆ ಪ್ರಮುಖ ಕಾರಣವೆಂದರೆ ಬೆಳೆ ನಿರ್ವಹಣೆ. ರೈತರು ತೆಂಗಿನ ಬೆಳೆಯಲ್ಲಿ ಉತ್ಕೃಷ್ಟ ಗುಣಮಟ್ಟದ ಫಸಲನ್ನ ಪಡೆದು ಲಾಭ ಗಳಿಸಬೇಕೆಂದರೆ ವೈಜ್ಞಾನಿಕ ಪದ್ಧತಿಯನ್ನ ಅನುಸರಿಸಬೇಕು. ಈ ಕುರಿತು ತಜ್ಞರಾದ ಸಿದ್ದಪ್ಪ ಅವರು ವಿವರ ಮಾಹಿತಿ ನೀಡಲಿದ್ದಾರೆ.
ಇವತ್ತಿನ ದಿನ ತೆಂಗಿನ ವೈಜ್ಞಾನಿಕ ಪದ್ಧತಿನ ಅಳವಡಿಸ್ಕೊಂಡ್ರೆ ರೈತರು ಯಾವ ಥರ ಲಾಭ ಮಾಡ್ಬೋದು ಅಂತ. ಉದಾಹರಣೆಗೆ ನಾನು ತಳಿಗಳ ಬಗ್ಗೆ ಹೇಳಬೇಕು ಅಂದರೆ ಎತ್ತರ ತಳಿಗಳು, ಗಿಡ್ಡ ತಳಿಗಳು, ಸಂಕರಣ ತಳಿಗಳು ಅಂತಿದೆ. ಸೊ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸೊ ಇತರ ತಳಿಗಳು ಕಲ್ಪತರು ಮತ್ತು ಜೊತೆಗೆ ವೆಸ್ಟ್ ಕೋಸ್ಟ್ ಹಾಲು, ಈಸ್ಟ್ ಕೋಸ್ಟ್ ಹಾಲು, ಈ ಥರ ತಳಿಗಳನ್ನು ಬೆಳ್ಕೊಂಡ್ರೆ ರೈತರಿಗೆ ಹೆಚ್ಚಿನ ಇಳುವರಿ ಬರುತ್ತೆ. ಜೊತೆಗೆ ಗಿಡ್ಡ ತಳಿಗಳು Chowghat orange dwarf, Ganga Bondam, C O D, so ಈ ಥರ ಮಲೇನ್ ಯೆಲ್ಲೋ ಡಾಫು, ಈ ಥರ ಗಿಡ್ಡ ತಳಿಗಳು. ಏನಕ್ಕೆ ಗಿಡ್ಡ ತಳಿಗಳು ರೈತ ಬೆಳಿಬೇಕು ಅಂದರೆ ಎಳ್ನೀರಿಗೆ ಎಲ್ಲಿ ಬೇಡಿಕೆ ಇದೆ ಆ ಪ್ರದೇಶದಲ್ಲಿ ಈ ಈ ಈ ಥರ ತಳಿಗಳನ್ನು ಬೆಳ್ಕೋಬೇಕಾಗತ್ತೆ. ಅದೇ ರೀತಿ ಎರಡಕ್ಕೂ ಬೇಕು ನಮಗೆ ಗಿಡ್ಡ ತಳಿಗಳು ಜೊತೆಗೆ ಎಳ್ನೀರು ಮತ್ತೆ ಕೊಬ್ಬರಿಗೂ ಬೇಕು ಅಂದ್ರೆ ಸಂಕರಣ ತಳಿಗಳನ್ನ ರೈತ ಬಾಂಧವರು ಏನೋ ನಾಟಿ ಮಾಡಬೇಕಾಗುತ್ತೆ. ಉದಾಹರಣೆಗೆ ವಶಿಷ್ಠಗಂಗಾ, ಬೈಗಂಗಾ, ಕಲ್ಪಜ್ಯೋತಿ, ಕಲ್ಪಸೂರ್ಯ, ಏನೋ ಕಲ್ಪಶಂಕರ, ಸೊ ಈ ತರ ತಳಿಗಳನ್ನ ಅಳವಡಿಸ್ಕೊಂಡಿದ್ದಾದಲ್ಲಿ ರೈತರು ಹೆಚ್ಚಿನ ಇಳುವರಿ ಪಡೆಯಬಹುದು. ಜೊತೆಗೆ ಸ್ಥಳೀಯ ತಳಿಗಳ ಅಲ್ಲದೇನೆ ಈ ತರ ಹೊಸ ಹೊಸ ತಳಿಗಳನ್ನ ತಮ್ಮ ಭೂಮಿಯಲ್ಲಿ ನಾಟಿ ಮಾಡಿದಾಗ ನಾವು ಹೆಚ್ಚಿನ ಇಳುವರಿನ ನಿರೀಕ್ಷಣೆ ಮಾಡ್ಬೋದು. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾಕೆ ಪ್ರದೇಶ ಹೆಚ್ಚಿಗೆ ಇದ್ರೂ ಕೂಡ ಉತ್ಪಾದಕತೆ ಸ್ವಲ್ಪ ಕಡಿಮೆ. ಯಾಕೆಂದ್ರೆ ಎಲ್ಲಾ ರೈತ ಬಾಂಧವರು ಸಮಗ್ರವಾಗಿ ಪೋಷಕಾಂಶ ನಿರ್ವಹಣೆ ಮಾಡಲೇಬೇಕು. ಅದು ಕಾಲ ಕಾಲಕ್ಕೆ ಗೊಬ್ಬರಗಳನ್ನ ಹಾಕಿದ್ದಾದಲ್ಲಿ ಮಣ್ಣಿನ ಪರೀಕ್ಷೆ ಮಾಡಿಸ್ಬೇಕು. ಖಂಡಿತವಾಗಿ ನೀವು ಇಳುವರಿನ ಜಾಸ್ತಿ ಮಾಡ್ಕೋಬಹುದು. ಉದಾಹರಣೆ ನಾನು ಮೊದಲು ಹೇಳ್ದಂಗೆ ಒಂದು ಗಿಡಕ್ಕೆ ನಾಲ್ಕು ವರ್ಷ ಆದ್ಮೇಲೆ ಎರಡು ಕೆಜಿ ಅಷ್ಟು ಡಿ ಎ ಪಿ, ಎರಡು ಕೆಜಿ ಅಷ್ಟು ಮ್ಯೂರೇಟ್ ಆಫ್ ಪೊಟ್ಯಾಶು, ಐವತ್ತು ಕೆಜಿ ಅಷ್ಟು ಸಗಣಿ ಗೊಬ್ಬರ, ನೂರು ಗ್ರಾಮ್ ಅಷ್ಟು ಬೋರಾಕ್ಸು, ಒಂದು ಇನ್ನೂರೈವತ್ತು ಗ್ರಾಮ್ ಅಷ್ಟು ಜಿಂಕ್ ಸಲ್ಫೇಟು, ಅಷ್ಟನ್ನ ನಾವು ಒಂದು ಎರಡು ಕೆಜಿ ಅಷ್ಟು ಬೇವಿನ ಹಿಂಡಿ ಒಂದು ಎರಡು ಅಡಿ ದೂರದಲ್ಲಿ ನಾವು ನೀಡಿದ್ದೇ ಆದಲ್ಲಿ ನಾವು ಹೆಚ್ಚಿನ ಇಳುವರಿನ ಪಡ್ಕೋಬಹುದು. ಜೊತೆಗೆ ಹೆಣ್ಣುಗಳ ಸಂಖ್ಯೆಗಳು ಕೂಡ ಉತ್ಪತ್ತಿ ಆಗೋಕ್ಕೆ ಇವೆಲ್ಲ ಸಹಕಾರಿ ಆಗುತ್ತೆ. ಅದನ್ನ ಯಾವ ಕಾಲದಲ್ಲಿ ಹಾಕ್ಬೇಕು ಅಂತ, ರಾಸಾಯನಿಕ ಗೊಬ್ಬರಗಳನ್ನ ನಮ್ಮ ಭೂಮಿಗೆ ಸೇರಿಸ್ಬೇಕಾದ್ರೆ ನಮ್ಮ ಭೂಮಿಯಲ್ಲಿ ಖಂಡಿತವಾಗಿ ತೇವಾಂಶ ಜಾಸ್ತಿ ಇರಬೇಕು. ತೇವಾಂಶ ಯಾವಾಗ ಆಗುತ್ತೆ ಅಂದ್ರೆ ಮಳೆಗಾಲದಲ್ಲಿ ಇರುತ್ತೆ. ಸೊ ಹಿಂಗಾರು, ಮುಂಗಾರು, ಸೊ ಈ ಕಾಲದಲ್ಲಿ ಮಾತ್ರ ನಾವು ರಾಸಾಯನಿಕ ಗೊಬ್ಬರಗಳನ್ನ ಅಂದ್ರೆ ವಯಸ್ಸಿನ ವಯಸ್ಸಿನ ಅನುಗುಣವಾಗಿ ಅಂದ್ರೆ ಒಂದು ನಾಲ್ಕು ವರ್ಷ ಆದ್ಮೇಲೆ ಒಂದ್ ಎರಡಡಿ ದೂರದಲ್ಲಿ ರಸಗೊಬ್ಬರಗಳನ್ನ ಹಾಕ್ಬೇಕಾಗುತ್ತೆ. ಒಂದು ಹತ್ತು ಹತ್ತು ವರ್ಷ ಆದ್ಮೇಲೆ ಒಂದು ಮೂರಡಿ ದೂರದಲ್ಲಿ ನಾವು ರಸಗೊಬ್ಬರಗಳನ್ನ ಹಾಕ್ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ವೃತ್ತಾಕಾರದಲ್ಲಿ ಈ ಪೋಷಕಾಂಶ ನಿರ್ವಹಣೆ ಮಾಡಿದ್ದೇ ಆದಲ್ಲಿ ನಾವು ಹೆಚ್ಚಿನ ಇಳುವರಿ ಪಡ್ಕೋಬಹುದು. ಸೊ ಅದೇ ರೀತಿ ನಾವು ಒಬ್ಬ ರೈತರು ಸಾವಯವ ಪದ್ಧತಿಯನ್ನು ಕೂಡ ಅಳವಡಿಸ್ಕೊಂಡಿದ್ದಾರೆ. ಸಾವಯವ ಪದ್ಧತಿಯಲ್ಲಿ ಕೂಡ ನಾವು ಈಗ ನಾವೇನ್ ಹೇಳ್ತೀವಿ, ಐನೂರು ಗ್ರಾಮ್ ಅಷ್ಟು ರಂಜಕ, ಮುನ್ನೂರ ಇಪ್ಪತ್ತು ಗ್ರಾಮ್ ಅಷ್ಟು ಏನು ಫಾಸ್ಫರಸ್, ಒಂದ್ ಸಾವಿರದ ಇನ್ನೂರು ಗ್ರಾಮ್ ಅಷ್ಟು ಪೊಟ್ಯಾಷಿಯನ್ನ ಒಂದು ಗಿಡಕ್ಕೆ ಪ್ರತಿ ವರ್ಷ ನೀಡಬೇಕು ಅಂತ ಹೇಳ್ತೀವಿ. ಸಾವಯವ ಪದ್ಧತಿಯಲ್ಲಿ ಕೂಡ ಅದಷ್ಟೇ ನಾವು ರಂಜಕ ಮತ್ತೆ ಏನು ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ಇದನ್ನು ನೀಡದೇ ಆದಲ್ಲಿ ನಮ್ಗೆ ಇಳುವರಿ ಜಾಸ್ತಿ ಆಗುತ್ತೆ. ಸೊ ಸಗಣಿ ಗೊಬ್ಬರ ಆಗಿರ್ಬೋದು, ಹಸಿರೆಲೆ ಬೀಜಗಳು, ಡಯಂಚ, ಸೆಣಬು, ಅಲಸಂದೆ ಇವೆಲ್ಲ ಮಳೆಗಾಲದಲ್ಲಿ ಹೂ ಬಿಡೋಕ್ಕಿಂತ ಮೊದಲೇ ನಮ್ಮ ಭೂಮಿಗೆ ಉಳುಮೆ ಮಾಡದೇ ಆದಲ್ಲಿ ಸೊ ಖಂಡಿತವಾಗಿ ನಮ್ಗೆ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ, ಸಾವಯವ ಇಂಗಾಲನೂ ಕೂಡ ಜಾಸ್ತಿ ಆಗುತ್ತೆ. ಸೊ ಅದೇ ರೀತಿ ನೀವು ಬಯಾಲಜಿಕಲ್ ಏಜೆಂಟ್ಸ್ ಅಂತ ಹೇಳ್ತೀವಿ. ಈಗ ಜೈವಿಕ ಗೊಬ್ಬರಗಳು ನಿಮ್ಗೆ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆಯವರು ಸಹಾಯಧನ ರೂಪದಲ್ಲಿ ನಿಮ್ಗೆ ಕೊಡ್ತಾ ಇರ್ತಾರೆ, ಅಥವಾ ಕೃಷಿ ವಿಜ್ಞಾನ ಕೇಂದ್ರ, ತೋಟಗಾರಿಕಾ ವಿಶ್ವವಿದ್ಯಾಲಯ, ಅಂದ್ರೆ ಕೃಷಿ ವಿಶ್ವವಿದ್ಯಾಲಯ, ಸೊ ಇವೆಲ್ಲ ನಿಮ್ಗೆ ಜೈವಿಕ ಗೊಬ್ಬರಗಳನ್ನ ನೀಡಿದಾಗ ನೀವು ಸಗಣಿ ಗೊಬ್ಬರ ಜೊತೆ ಅಥವಾ ಬೇವಿನ ಹಿಂಡಿ ಜೊತೆ ಈ ಜೈವಿಕ ಗೊಬ್ಬರಗಳನ್ನ ಮಿಶ್ರಣ ಮಾಡಿ ಆ ತೇವಾಂಶ ಇದ್ದಾಗ ನಮ್ಮ ಗಿಡಕ್ಕೆ ಕೊಟ್ಟಾಗ ಏನಾಗುತ್ತೆ, ಬೇರೆ ಶಿಲೀಂಧ್ರಗಳನ್ನು ಕೂಡ ಹತೋಟಿ ಮಾಡುತ್ತೆ. ಅಂದ್ರೆ ನಮ್ಮ ಮಣ್ಣು ಖಂಡಿತವಾಗಿ ಸಾವಯವ ಇಂಗಾಲ ಜಾಸ್ತಿ ಆಗುತ್ತೆ. ಆ ನಿಟ್ಟಿನಲ್ಲಿ ಜೈವಿಕ ಗೊಬ್ಬರಗಳಾದ ಟ್ರೈಕೋಡರ್ಮಾ, ಸೂಡೋಮೋನಾಸು, ಅರ್ಕಾ ಮೈಕ್ರೋಬಿಯಲ್ ಕನ್ಸೋರ್ಷಿಯಾ, ಸೊ ಈಗ ನಾವು ಲಿಕ್ವಿಡ್ ಫಾರ್ಮ್ ಅಲ್ಲೆಲ್ಲ ಬಂದಿದೆ, ಅಂದ್ರೆ ದ್ರವ ರೂಪದಲ್ಲೂ ಕೂಡ ರೈತರಿಗೆ ಲಭ್ಯತೆ ಇದೆ. I H R Bengaluru ಕೂಡ ನಿಮ್ಗೆ ಇವೆಲ್ಲ ಸಿಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಇಷ್ಟೆಲ್ಲ ನೀವು ಆ ಏನು ಸಮಗ್ರವಾಗಿ ಪೋಷಕಾಂಶ ನೀಡಿದ್ದೇ ಆದಲ್ಲಿ ನಮ್ಮ ತೆಂಗು ಒಂದು ಇನ್ನೂರಿಂದ ಇನ್ನೂರೈವತ್ತು ಕಾಯಿಯಷ್ಟು ನಾವು ಪ್ರತಿ ವರ್ಷ ರೈತ ಬಾಂಧವರು ಅಳವಡಿಸ್ಕೋಬಹುದು. ಅದಲ್ಲದೆ ನಾವು ಈ ಮೌಲ್ಯವರ್ಧನೆ, ಸೊ ಎಲ್ಲ ರೈತ ಬಾಂಧವರು ಗ್ರಾಮೀಣ ಮಟ್ಟದಲ್ಲಿ ಒಂದು ಎಫ್ ಒಗಳನ್ನ ರಚನೆ ಮಾಡೋಕ್ಕೆ ಸ್ವಲ್ಪ ಶ್ರಮ ಪಡಬೇಕು. ಯಾಕೆಂದ್ರೆ ನಾವು ಗ್ರಾಮೀಣ ಮಟ್ಟದಲ್ಲಿ ರೈತ ಉತ್ಪಾದಕರ ಗುಂಪುಗಳನ್ನ ನಾವು ಮಾಡ್ಕೊಂಡಿದ್ದೇ ಆದಲ್ಲಿ ನಾವು ತೆಂಗು ಮತ್ತೆ ಅಡಿಕೆಯಲ್ಲಿ ಬೇರೆ ಬೇರೆ ನಮ್ಮ ತೋಟಗಾರಿಕಾ ಬೆಳೆಗಳಲ್ಲಿ ಮೌಲ್ಯವರ್ಧನೆಗೆ ನಾವು ಬಲಪಡಿಸ್ಬೋದು. ಸೊ ಆ ನಿಟ್ಟಿನಲ್ಲಿ ನಮ್ಮ ತೆಂಗು ಅಭಿವೃದ್ಧಿ ಮಂಡಳಿಯವರು ಕೂಡ ಗ್ರಾಮೀಣ ಮಟ್ಟದ ಯುವಕರಿಗೆ ಅಥವಾ ಯುವತಿಯರಿಗೆ ಶೇಕಡ ನಲವತ್ತೈದರಿಂದ ಐವತ್ತು ಪರ್ಸೆಂಟ್ ಅಷ್ಟು ಸಹಾಯಧನ ನೀಡ್ತಾ ಇದ್ದಾರೆ. ಉದಾಹರಣೆಗೆ ನಾವು ನಲವತ್ತರಿಂದ ಐವತ್ತು ಪದಾರ್ಥಗಳನ್ನ ನಾವು ತೆಂಗಲ್ಲೇ ಮಾಡ್ಬೋದು. ನಾವು ಬೆಲ್ಲ ಮಾಡ್ಬೋದು, ಕುರ್ಕುರೆ ಮಾಡ್ಬೋದು, ಸಕ್ಕರೆ ಮಾಡ್ಬೋದು, ಅಥವಾ ನಾವು ಪಾನೀಯಗಳನ್ನ ಮಾಡ್ಬೋದು, ಹಾಲಿನ ಕೆನೆಗಳನ್ನ ಮಾಡ್ಬೋದು, ಹಾಲು ಮಾಡ್ಬೋದು, ಅಥವಾ ಡೆಸಿಕೇಟೆಡ್ ಕೋಬ್ರಾ ಅಂತ ಹೇಳ್ತೀವಿ, ಕಾಯಿ ಪುಡಿಗಳನ್ನ ಮಾಡಿ ಬೇರೆ ಬೇರೆ ರಾಜ್ಯಗಳಿಗೆ ರಫ್ತು ಮಾಡ್ಬೋದು. ಅಥವಾ ನಾರಿನ ಉದ್ಯಮಕ್ಕೆ ನಾವು ಸ್ವಲ್ಪ ಪ್ರಯತ್ನ ಮಾಡಿದಾಗ ಹಗ್ಗಗಳು ಮಾಡ್ಬೋದು. ಬೇರೆ ಬೇರೆ ಹಲವಾರು ಒಂದು ಇಪ್ಪತ್ತರಿಂದ ಮೂವತ್ತು ಪದಾರ್ಥಗಳನ್ನ ಬರೀ ನಾರಿನಿಂದನೇ ಕೂಡ ನಾವು ಮಾಡ್ಬೋದು. ಅಥವಾ ಕೊಳ್ತಂತ ನಾರಿನ ಪುಡಿನ ಕೂಡ ನಾವು ಬೇರೆ ಬೇರೆ ನರ್ಸರಿಗಳಿಗೆ ನಾವು ರಫ್ತು ಮಾಡಿದ್ದೇ ಆದಲ್ಲಿ ಸೊ ಖಂಡಿತವಾಗಿ ಗ್ರಾಮೀಣ ಮಟ್ಟದಲ್ಲಿ ನಮ್ಮ ಯುವಕರು ಸೊ ತೆಂಗನ್ನ ಬರೀ ಎಳ್ನೀರು ಕೊಬ್ಬರಿ ಅಂತಲ್ಲ, ಈ ತರ ಮೌಲ್ಯವರ್ಧನೆಗೆ ಸ್ವಲ್ಪ ಗಮನ ಕೊಟ್ಟಿದ್ದೇ ಆದಲ್ಲಿ ನಮಗೆ ಹೆಚ್ಚಿನ ಇಳುವರಿ ಸಿಗುತ್ತೆ ಮತ್ತೆ ಆರ್ಥಿಕವಾಗಿ ನಾವು ಸದೃಢರಾಗ್ತೀವಿ.
ತೆಂಗಿನ ಬೆಳೆಗೂ ಕೂಡ ರೋಗ ಕೀಟಗಳ ಹಾವಳಿ ಇದ್ದೇ ಇರುತ್ತದೆ. ಆರಂಭಿಕ ಹಂತದ ಲಕ್ಷಣಗಳನ್ನ ಗುರುತಿಸಿ ತಜ್ಞರ ಸಲಹೆ ಪಡೆದು ಸೂಕ್ತ ಸಂರಕ್ಷಣಾ ಕ್ರಮಗಳನ್ನ ರೈತರು ತೆಗೆದುಕೊಳ್ಳುವುದು ಸೂಕ್ತವಾಗಿದೆ.
ಈ ರೋಗ ಮತ್ತು ಕೀಟನ ಪ್ರಾರಂಭಿಕ ಹಂತದಲ್ಲೇ ಗುರುತು ಮಾಡಬೇಕು. ಎಲ್ಲೆಲ್ಲಿ ನೀವು ಹತ್ತಿರದ ಕೃಷಿ ವಿಜ್ಞಾನ ಕೇಂದ್ರ ಅಥವಾ ತೋಟಗಾರಿಕಾ ಮಹಾವಿದ್ಯಾಲಯ, ಕೃಷಿ ಮಹಾವಿದ್ಯಾಲಯ, ಸೊ ಇದೆಲ್ಲ ನೀವು ವಿಜ್ಞಾನಿಗಳ ಜೊತೆ ಸಂಪರ್ಕ ಹೊಂದಾಗ ಪ್ರಾರಂಭಿಕ ಹಂತದಲ್ಲೇ ನೀವು ಗುರುತು ಮಾಡಿ ಆ ಒಂದು ವಿಜ್ಞಾನಿಗಳ ಜೊತೆ ಸಂಪರ್ಕ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ನಾವು ಆ ಒಂದು ಈಗ ಉದಾಹರಣೆಗೆ ಈಗ ಅಣಬೆ ಅಣಬೆ ರೋಗ ಮತ್ತೆ ಕಾಂಡ ಸೊರಗೋ ರೋಗ ಮತ್ತೆ ನಮ್ಮ ಕೀಟಗಳಾದ ನಮಗೆ ನಮ್ಗೇನಾಗುತ್ತೆ ಸುಳಿ ಕೊಳೆಯೋದು ಅಥವಾ ನುಸಿ, ಕಪ್ಪು ತಲೆ ಹುಳು, ಸೊ ಈ ತರ ಹಲವಾರು ಕೀಟಗಳು ಅಥವಾ ನಮಗೆ ನುಸಿ ಇವೆಲ್ಲ ಬರ್ತಾ ಇರುತ್ತೆ. ಸೊ ಇದೆಲ್ಲ ಹತೋಟಿ ಮಾಡಬೇಕು ಅಂದ್ರೆ ನಾವು ಮಣ್ಣನ್ನ ಸದೃಢವಾಗಿ ಇಟ್ಕೋಬೇಕು ಮತ್ತೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸ್ಕೋಬೇಕು. ಸೊ ಆ ನಿಟ್ಟಿನಲ್ಲಿ ಈ ಪ್ರಾರಂಭಿಕ ಹಂತದಲ್ಲಿ ಇಷ್ಟ ಹಲವಾರು ವಿಧಾನಗಳನ್ನ ನಮ್ಮ ಭೂಮಿ ತುಂಬಾ ಚೆನ್ನಾಗಿದ್ರೆ ನಾವು ಖಂಡಿತವಾಗಿ ನಾವು ಹೆಚ್ಚಿನ ಇಳುವರಿ ಪಡೆದು ಉತ್ಪಾದಕತೆ ಅನ್ನೋದನ್ನ ನಾವು ಬೇರೆ ಬೇರೆ ಉತ್ಕೃಷ್ಟವಾದ, ಯಾಕೆಂದ್ರೆ ನಮ್ಮ ಏಷ್ಯನ್ ಮಾರ್ಕೆಟಲ್ಲಿ, ಅಂತಾರಾಷ್ಟ್ರೀಯ ಮಾರ್ಕೆಟಲ್ಲಿ ನಮ್ಮೊಂದು ಏನು ಅರಸೀಕೆರೆ ಟಾಲ್ ಅಂತ ಕೊಬ್ಬರಿ ಅಂತ ಇದು ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದೆ. ಯಾಕೆಂದ್ರೆ ಎಣ್ಣೆ ಅಂಶ ಜಾಸ್ತಿ ಇರುತ್ತೆ, ಶೇಕಡ ಎಪ್ಪತ್ತರಿಂದ ಎಪ್ಪತ್ತಾರು ಪರ್ಸೆಂಟ್ ಅಷ್ಟು ಎಣ್ಣೆ ಇರೋದ್ರಿಂದ ನಾವು ಆ ಒಂದು ಏನೋ ಪ್ರಖ್ಯಾತಿಯನ್ನು ಉಳಿಸ್ಕೋಬೇಕು ಅಂದ್ರೆ ನಾವು ಖಂಡಿತವಾಗಿಯೂ ಉತ್ಪಾದಕತೆನ ಜಾಸ್ತಿ ಮಾಡಬೇಕು. ಹಾಗಾಗಿ ಹಲವಾರು ವಿಧಾನಗಳನ್ನ ರೈತರು ಅನುಸ್ಕೊಂಡು ಅನುಸರಿಸಿದ್ದೇ ಆದಲ್ಲಿ ತೆಂಗು ಒಂದು ಉತ್ಕೃಷ್ಟವಾದ ಬೆಳೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ರೈತರು ವೈಜ್ಞಾನಿಕ ವಿಧಾನದಲ್ಲಿ ತೆಂಗಿನ ಬೆಳೆ ಬೆಳೆದು ಸಮಗ್ರ ಬೆಳೆ ನಿರ್ವಹಣೆ ಮಾಡಿದ್ದೇ ಆದಲ್ಲಿ ಗುಣಮಟ್ಟದ ತೆಂಗಿನ ಉತ್ಪಾದನೆಯನ್ನ ಮಾಡಿ ರೈತರು ಉತ್ತಮ ಆದಾಯ ಗಳಿಸಬಹುದು.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದೆ. ಪ್ರಕೃತಿ ವಿಕೋಪಗಳಿಂದ ಯಾವುದೇ ಅಧಿಸೂಚಿತ ಬೆಳೆ ವಿಫಲವಾದ ಪಕ್ಷದಲ್ಲಿ ರೈತರಿಗೆ ವಿಮಾ ರಕ್ಷಣೆ ಮತ್ತು ಆರ್ಥಿಕ ಬೆಂಬಲ ಒದಗಿಸುವುದು. ವಿಪತ್ತೊದಗಿದ ವರ್ಷಗಳಲ್ಲಿ ಕೃಷಿ ಆದಾಯ ಸ್ಥಿರವಾಗಿರುವಂತೆ ಮಾಡಲು ನೆರವಾಗುವುದು. ಈ ಯೋಜನೆಯ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ಕರ್ನಾಟಕ ರಾಜ್ಯ ಕೃಷಿ ಇಲಾಖೆ ಕೇಂದ್ರ ಕಚೇರಿಯ ಬೆಳೆ ವಿಮಾ ವಿಭಾಗದ ಜಂಟಿ ಕೃಷಿ ನಿರ್ದೇಶಕಿ ಎಚ್ ಬಿ ಶೋಭಾ ಅವರು.
ಇದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ. ಇದನ್ನ ಎರಡ್ ಸಾವಿರದ ಹದಿನಾರು ಹದಿನೇಳರಿಂದ ಇಲ್ಲಿ ತನಕ ನಾವು ಏನು ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆಯಾಗಿರುತ್ತೆ. ಇದರಡಿ ಎರಡು ಯೋಜನೆಗಳು ಇರುತ್ತೆ. ಒಂದು ಇಳುವರಿ ಆಧಾರಿತ ಯೋಜನೆ ಹಾಗೂ ಇನ್ನೊಂದು ಹವಾಮಾನ ಆಧಾರಿತ ಯೋಜನೆ. ಇಳುವರಿ ಆಧಾರಿತ ಯೋಜನೆಯನ್ನ ನಾವು ಎಲ್ಲ ವಾರ್ಷಿಕ ಬೆಳೆಗಳು ಅಂದ್ರೆ ಎಲ್ಲ ಹಂಗಾಮಿನಲ್ಲಿ ಬರ್ತಕ್ಕಂಥ ಆಹಾರ ಬೆಳೆಗಳು, ಎಣ್ಣೆಕಾಳು ಬೆಳೆಗಳು ಮತ್ತು ತೋಟಗಾರಿಕೆ ಬೆಳೆಗಳನ್ನ ನಾವು ಇದರಲ್ಲಿ ಅಧಿಸೂಚನೆ ಮಾಡ್ತಾ ಇದ್ದೀವಿ. ಹಾಗೂ ಹವಾಮಾನ ಆಧಾರಿತ ಯೋಜನೆಯನ್ನ ಏನು ಬಹುವಾರ್ಷಿಕ ಬೆಳೆಗಳು, ಹಣ್ಣಿನ ಬೆಳೆಗಳು ಮತ್ತು ಇತರ ತೋಟಗಾರಿಕೆ ತೋಟಗಾರಿಕಾ ಬೆಳೆಗಳಾದ ಅಡಿಕೆ ಇತ್ಯಾದಿಗಳಲ್ಲಿ ನಾವು ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಮುಖ್ಯವಾಗಿ ಇಳುವರಿ ಆಧಾರಿತ ವಿಮೆಯನ್ನ ಕೃಷಿ ಇಲಾಖೆಯಿಂದ ಹಾಗೂ ಹವಾಮಾನ ಆಧಾರಿತ ಯೋಜನೆಯನ್ನ ತೋಟಗಾರಿಕೆ ಇಲಾಖೆಯಿಂದ ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಈ ಎರಡು ಯೋಜನೆಗಳು ಸಹ ಕ್ಷೇತ್ರ ಆಧಾರಿತವಾಗಿರುತ್ತದೆ. ಅಂದ್ರೆ ಮುಖ್ಯವಾದ ಬೆಳೆಗಳನ್ನ ನಾವು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಒಂದು ಘಟಕ ಅಂತ ಮಾಡ್ತೀವಿ. ಉಳಿದ ಬೆಳೆಗಳನ್ನ ಹೋಬಳಿ ಮಟ್ಟದಲ್ಲಿ ಘಟಕ ಅಂತ ಮಾಡಿ, ಅಂದ್ರೆ ಯೂನಿಟ್ ಅಂತ ಮಾಡಿ ನಾವು ಅಧಿಸೂಚನೆ ಮಾಡ್ತೀವಿ. ಹಾಗೂ ಇಳುವರಿ ಆಧಾರಿತದಲ್ಲಿ ಏನು ನಾವು ಬೆಳೆ ಕಟಾವು ಪ್ರಯೋಗಗಳನ್ನ ಏನ್ ಮಾಡ್ತೀವಿ ಅದರ ಆಧಾರದ ಮೇಲೆ ಬೆಳೆ ವಿಮೆ ಆಗತ್ತೆ. ಹಾಗೂ ಹವಾಮಾನ ಆಧಾರಿತದಲ್ಲಿ ಏನು ಹವಾಮಾನ, ಮಳೆ ಮತ್ತೆ ಗಾಳಿ ವೇಗ, ಟೆಂಪರೇಚರು ಆ ಥರದ್ದೆಲ್ಲ ಏನೇನಿರುತ್ತೆ ಅದಕ್ಕೆ ಒಂದು ಟರ್ಮ್ ಶೀಟ್ ಅಂತ ಫಿಕ್ಸ್ ಮಾಡಿದ್ವಿ. ಅದನ್ನು ಸಹ ನಾವು ನಮ್ಮ ರಾಜ್ಯದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ರೈನ್ಗೇಜ್ ಸ್ಟೇಷನ್ಸ್ ಇರುತ್ತೆ ಹಾಗೂ ಹೋಬಳಿ ಮಟ್ಟದಲ್ಲಿ ಬೇರೆ ವೆದರ್ ಸ್ಟೇಷನ್ಸ್ ಇರುತ್ತೆ. ಅದರದ್ದು ಒಂದು ದತ್ತಾಂಶವನ್ನ ತಗೊಂಡು ಪರಿಹಾರವನ್ನ ನಾವು ಅದರ ಪ್ರಕಾರ ಕ್ಯಾಲ್ಕುಲೇಟ್ ಮಾಡ್ತೀವಿ.
ಅಕಾಲಿಕ ಮಳೆಗೆ ಮಿಂಚು ಗುಡುಗು ಬಿರುಗಾಳಿಗೆ ಚಿಂತೆ ಬಿಟ್ಟು ಬಿಡಿ, ಬೆಳೆಗೆ ವಿಮೆ ಮಾಡಿರಿ, ತಕ್ಷಣ ರಕ್ಷಣೆ ಗಳಿಸಿ. ಪ್ರಕೃತಿಯ ವಿಕೋಪಕ್ಕೆ ದುರ್ಘಟನೆ ಯಾವಿದ್ರು ಇದರ ಚಿಂತೆಯನ್ನು ಬಿಟ್ಟು ಬಿಡಿ ನೀವು.
ಬೆಳೆಗೆ ವಿಮೆ ಮಾಡಿರಿ, ತಕ್ಷಣ
हमने फसल बीमा योजना को अधिक प्रभावी बनाया, उसके दायरे में ज्यादा किसानों को लाए।
ಇಲ್ಲಿಯವರೆಗೆ ಹತ್ತೊಂಬತ್ತು ಪಾಯಿಂಟ್ ಅರವತ್ತೇಳು ಕೋಟಿಗೂ ಅಧಿಕ ರೈತರ ಅರ್ಜಿಗಳಿಗೆ ಬೆಳೆ ವಿಮೆ ಪರಿಹಾರ ಮೊತ್ತ ದೊರೆತಿದೆ. ಹಿಂಗಾರು ಬೆಳೆ ವಿಮೆಗಾಗಿ ಶೀಘ್ರ ನೋಂದಣಿ ಮಾಡಿಸಿಕೊಳ್ಳಿರಿ.
ಬ್ಯಾಂಕ್, ಸಾಮಾನ್ಯ ಸೇವಾ ಕೇಂದ್ರ, ಗ್ರಾಮ ಒನ್ ಕೇಂದ್ರ. ಹೆಚ್ಚಿನ ಮಾಹಿತಿಗಾಗಿ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಸಂರಕ್ಷಣೆ dot Karnataka dot G O V dot in ವೆಬ್ಸೈಟ್ಗೆ ಭೇಟಿ ನೀಡಿ.
ಬೆಳೆಗೆ ವಿಮೆ ಮಾಡಿರಿ, ತಕ್ಷಣ ರಕ್ಷಣೆ ಗಳಿಸಿ.
ಸೊ ಈಗೇನು ನಾವು ಮಾಡ್ತೀವೋ ಅದನ್ನ ಎಲ್ಲ ಎರಡ್ ಸಾವಿರದ ಹದಿನಾರು ಹದಿನೇಳರಿಂದ ನಾವು ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಬಹುತೇಕವಾಗಿ ಒಂದು ವರ್ಷದಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೈತ ಒಂದು ಅರ್ಜಿಗಳು, ರೈತರ ಅರ್ಜಿಗಳು ಇಲ್ಲಿ ನೋಂದಾಯಿ ನೋಂದಾಯಿಸ್ಕೊಳ್ತಾ ಇರ್ತವೆ. ಇಲ್ಲಿವರೆಗೂ ಸುಮಾರು ನಾವು ಎಂಬತ್ತೈದು ಪರ್ಸೆಂಟ್ವರೆಗೂ ನಾವು ವಿಮೆಯನ್ನ ರೈತರಿಗೆ ನೀಡಿದ್ದೀವಿ. ಇನ್ನೇನು ಕೆಲವು ವಿಮೆಯನ್ನ ಏನಕ್ಕೆ ಕೆಲವೊಂದು ರಿಜ ಅಂದರೆ ಬೌನ್ಸ್ ಬ್ಯಾಕ್ ಆಗುತ್ತೆ, ಕೆಲವೊಂದು N P C I failed ಕಾರಣದಿಂದ ಬೌನ್ಸ್ ಬ್ಯಾಕ್ ಆಗುತ್ತೆ. ಅದು ಒಂದು ಒಂದು ಪರ್ಸೆಂಟಿಗಿನ್ನ ಕಮ್ಮಿ ಇದೆ, ಪಾಯಿಂಟ್ ಏಯ್ಟ್ ಪರ್ಸೆಂಟ್ ಇರುತ್ತೆ. ನಾನು ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದು ಏನಂದರೆ, ಎಲ್ಲ ಕೆ ವೈ ಸಿ ಮಾಡಿಸ್ಬೇಕು, ಎಲ್ಲರ ಆಧಾರನ ತಮ್ಮ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಮಾಡಿಸ್ಬೇಕು ಮತ್ತು N P C I activate ಮಾಡಿದ್ರೆ ಏನು ಬೆಳೆ ವಿಮೆ ನಿಮಗೆ ಪರಿಹಾರ ನಾವು ಏನು ಇನಿಷಿಯೇಟ್ ಮಾಡ್ತೀವಿ ಅದನ್ನು ತಕ್ಷಣ ಅವರ ಅಕೌಂಟಿಗೆ ಹೋಗೋಕ್ಕೆ ಏನೋ ಅನುಕೂಲ ಆಗುತ್ತೆ. ಮತ್ತು ಈ ಏನು ಈ ಒಂದು ಬೆಳೆ ವಿಮೆ ನೋಂದಣಿಯಿಂದ ಹಿಡ್ಕೊಂಡು ವಿಮೆ ಪರಿಹಾರ ಇತ್ಯರ್ಥಪಡಿಸುವವರೆಗೆ ನಾವು ಸಂರಕ್ಷಣೆ ಪೋರ್ಟಲ್ ಮುಖಾಂತರವೇ ಎಲ್ಲವನ್ನೂ ಮಾಡ್ತೀವಿ. ಸಂರಕ್ಷಣೆ ಪೋರ್ಟಲ್ನಲ್ಲಿ ಎಲ್ಲ ರೈತರಿಗೆ ಬೇಕಾದ ಎಲ್ಲ ಮಾಹಿತಿನೂ ಇರುತ್ತೆ. ಅಂದರೆ ಅವರ ಜಮೀನಲ್ಲಿ ಯಾವ ಬೆ ಯಾವ್ಯಾವ ಅವರ ಒಂದು ಗ್ರಾಮ ಪಂಚಾಯತಿನಲ್ಲಿ ಅಥವಾ ಹೋಬಳಿನಲ್ಲಿ ಯಾವ್ಯಾವ ಬಳೆ ಬೆಳೆಗಳನ್ನು ನೋಂದಣಿ ಮಾಡ್ಕೋಬೋದು, ಎಷ್ಟು ಪ್ರೀಮಿಯಂ ಮೊತ್ತವನ್ನು ಅವರು ಕಟ್ಟಬೇಕು ಅನ್ನೋದು ಪ್ರತಿಯೊಂದೂ ಸಹ ಮಾಹಿತಿ ಅದರಲ್ಲಿರುತ್ತೆ. ರೈತರು ಎಲ್ಲ ಹಂಗಾಮಿನಲ್ಲಿ ಇಂತಿನ್ ಇಂತಿಷ್ಟು ನಿಗದಿತ ಕೊನೆ ದಿನಾಂಕ ಇರುತ್ತೆ. ಆ ಕೊನೆ ದಿನಾಂಕದೊಳಗೆ ಎಲ್ಲ ಬ್ಯಾಂಕುಗಳಲ್ಲಿ ಅಥವಾ ಗ್ರಾಮ ಒನ್ ಸೆಂಟರ್ಸ್ಗಳಲ್ಲಿ, ಸಿ ಎಸ್ ಸಿ ಸೆಂಟರ್ಸ್ಗಳಲ್ಲಿ, ಈ ರೀತಿ ಎಲ್ಲ ಸೆಂಟರ್ಸ್ಗಳಲ್ಲಿ ನೋಂದಣಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ. ಇದು ಸಾಲ ಪಡೆದ ಸಾಲ ಪಡೆಯದ ಎಲ್ಲ ರೈತರಿಗೂ ಸಹ ಅವರು ಆ ಒಂದು ಬೆಳೆಯನ್ನು ಬೆಳೆದಿದ್ರೆ ವಿಮೆ ಅಡಿ ನೋಂದಾಯಿಸ್ಕೊಳ್ಬಹುದು. ಹಾಗೂ ವಿಮೆ ಆ ಬೆಳೆಯನ್ನ ಬೆಳೆದೇ ಇರೋ ರೈತರು ರೈತರು ಇದರಲ್ಲಿ ನೋಂದಣಿ ಆದ್ರೆ ಅವರಿಗೆ ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಯಾಕೆಂದ್ರೆ ನಾವು ಬೆಳೆ ವಿಮೆ ಏನು ನೋಂದಣಿ ಮಾಡ್ಕೋತಾರೋ ಆ ಬೆಳೆನ ಬೆಳೆ ಸಮೀಕ್ಷೆ ಅಂತ ನಾವೊಂದು ಮಾಡ್ತೀವಿ. ಆ ಬೆಳೆ ಸಮೀಕ್ಷೆಯಲ್ಲಿ ಏನು ರೆಕಾರ್ಡ್ ಆಗಿರುತ್ತೋ ಅದಕ್ಕೆ ತಾಳೆಯಾಗಿ ತಾಳೆ ಮಾಡಿ ನೋಡ್ತೀವಿ. ಏನು ತಾಳೆ ಆಗಿರೋ ಪ್ರಸ್ತಾವನೆಗಳಿಗೆ ಮಾತ್ರ ಬೆಳೆ ವಿಮೆ ಜಾರಿ ಆಗತ್ತೆ, ಉಳಿದಿದ್ದಂತೆ ಅದು ರಿಜೆಕ್ಟ್ ಆಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯಾರು ಬೆಳೆ ಬೆಳೆಯೋಕ್ಕೆ ಹೋಗ್ತಿರೋ ಅಥವಾ ಬೆಳೆದೇ ಬೆಳಿತಿರೋ ಅಂಥ ಬೆಳೆಗಳಿಗೆ ಮಾತ್ರ ನೋಂದಣಿ ಮಾಡ್ಕೋಬೇಕಂತ ಕೇಳ್ಕೊತೀನಿ. ಮತ್ತೆ ಬೆಳೆ ವಿಮೆಗೆ ರೈತರು ಪಾವತಿ ಮಾಡಬೇಕಾಗಿರೋದು ಬರೀ ಎರಡು ಪರ್ಸೆಂಟು ಕ ಮುಂಗಾರಿನಲ್ಲಿ, ಒಂದೂವರೆ ಪರ್ಸೆಂಟು ಹಿಂಗಾರು ಮತ್ತು ಬೇಸಿಗೆನಲ್ಲಿ. ತೋಟಗಾರಿಕೆ ಮತ್ತು ವಾಣಿಜ್ಯ ಬೆಳೆಗಳೇನಿರುತ್ತೆ ಅದಕ್ಕೆ ಐದು ಪರ್ಸೆಂಟ್ ಮಾತ್ರ ಇರುತ್ತೆ. ಉಳಿದ ಏನು ಪ್ರೀಮಿಯಂ ಮೊತ್ತವನ್ನು ಎರಡೂ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಮನಾಗಿ ಹಂಚ್ಕೊಳ್ತಾರೆ. ಅಂದರೆ ಪ್ರೀಮಿಯಂ ಸಬ್ಸಿಡಿ ರೈತರಿಗೆ ಕೊಟ್ಟಂಗೆ ಆ್ಯಕ್ಚುಯಲ್ ಪ್ರೀಮಿಯಂ ಸಬ್ಸಿಡಿನಲ್ಲಿ ಓನ್ಲಿ ಎರಡು ಪರ್ಸೆಂಟು ಮತ್ತು ಐದು ಪರ್ಸೆಂಟು ಒಂದೂವರೆ ಪರ್ಸೆಂಟ್ ಅಷ್ಟೇ ರೈತರು ಕಟ್ಟಬೇಕಾಗತ್ತೆ.
ಇನ್ನೇನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿನ ಬೆಳೆ ವಿಮೆ ನೋಂದಣಿಗೆ ಅಧಿಸೂಚನೆ ಹೊರಬೀಳಲಿದ್ದು, ರೈತರು ಬೆಳೆ ವಿಮೆ ನೋಂದಣಿ ಮಾಡಿಕೊಳ್ಳಲು ಬ್ಯಾಂಕ್ಗಳು, ಗ್ರಾಮ ಒನ್ ಕೇಂದ್ರಗಳು, ಕರ್ನಾಟಕ ಒನ್ ಕೇಂದ್ರಗಳು ಹಾಗೂ ಸಾಮಾನ್ಯ ಸೇವಾ ಕೇಂದ್ರಗಳಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೃಷಿ ಇಲಾಖೆಯ ರೈತರ call centre toll free number ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಮೂರು ಐದು ಐದು ಮೂರನ್ನು ಸಂಪರ್ಕಿಸಿ. ಕೊರಟಗೆರೆ ತಾಲೂಕು ತೋವಿನಕೆರೆಯ ರೈತ ಎಸ್ ತೇಜಸ್ವಿ ಅವರು ತೋಟಗಾರಿಕಾ ಬೆಳೆಗಳನ್ನ ಬೆಳೆದು ಯಶಸ್ಸನ್ನ ಕಂಡಿದ್ದಾರೆ. ಇವರ ಕೃಷಿಯ ಅನುಭವವನ್ನ ತಿಳಿಯೋಣ.
ತೋಟಗಾರಿಕೆ ಬೆಳೆಯ ತಮ್ಮ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ನಮ್ಮ ಜೊತೆಲಿ ಒಬ್ಬರು ಪ್ರಗತಿಪರ ರೈತರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ನಮಸ್ಕಾರ ತೇಜಸ್ವಿ ಅವರೇ, ತಮಗೆ ಎಷ್ಟು ಎಕರೆ ಜಮೀನಿದೆ, ಏನೇನು ಬೆಳೆಗಳನ್ನು ಈ ಒಂದು ಜಮೀನಲ್ಲಿ ತಾವು ಬೆಳೀತಾ ಇದ್ದೀರಿ?
ನಮಸ್ಕಾರ ಸರ್. ನಮಸ್ಕಾರ. ಇಪ್ಪತ್ತು ಎಕರೆ ಜಮೀನಿದೆ. ತೆಂಗು, ಅಡಿಕೆ, ಮಾವು ಎಲ್ಲ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದ್ರ ಜೊತೆಯಲ್ಲಿ ಎಮ್ಮೆಗಳು ಇದ್ದಾವೆ, ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಆದಷ್ಟು ಸಾವಯವ ಕೃಷಿನೇ ಮಾಡ್ತಾ ಇದ್ದೀವಿ.
ಹ್ಮ್ ಅಂದರೆ ಸಮಗ್ರ ಕೃಷಿ ಪದ್ಧತಿನಲ್ಲಿ ಬೇಸಾಯ ಮಾಡ್ತಾ ಇದ್ದೀರಿ ಅನ್ನಂಗಾಯ್ತು.
ಹೌದು ಹೌದು ಹೌದು
ತೋಟಗಾರಿಕೆ ಬೆಳೆ ಬಹಳ ಮುಖ್ಯವಾಗಿ ಬೆಳೀತಾ ಇದ್ದೀವಿ ಅಂತಂದ್ರೆ, ತೋಟಗಾರಿಕೆ ಬೆಳೆನಲ್ಲಿ ನಾವು ಅನ್ಕೊಂಡಂಗೆ ಈಗ ತೆಂಗಾಗ್ಬೋದು ಅಥವಾ ಅಡಿಕೆ ಆಗ್ಬೋದು.
ಹೌದು ಹೌದು. ತೆಂಗು, ಅಡಿಕೆ.
ಎಷ್ಟು ತೆಂಗಿನ ಮರಗಳಿದಾವೆ ನಿಮಗೆ?
ಐನೂರು ತೆಂಗಿನ ಮರ ಇದೆ,
ಹಾಂ ಯಾವ ವರ್ಷದ ತೆಂಗಿನ ಮರಗಳಿದಾವೆ?
ಅಲ್ಲ, ನಲವತ್ತು ವರ್ಷ ನಲವತ್ತೈದು ವರ್ಷದ ತೆಂಗಿನ ಗಿಡ, ಇಪ್ಪತ್ತು ವರ್ಷದ ಗಿಡನೂ ಇದೆ.
ಓಹೋ, ಹಂತ ಹಂತವಾಗಿ ಮಾಡ್ಕೊಂಡಿದ್ದೀರಾ?
ಈ ಥರ ಹಂತ ಹಂತವಾಗಿ ಮಾಡ್ಕೊಂಡು ಹೋಗಿದ್ದೀವಿ.
ಹಾಂ ಹಾಂ. ಅಡಿಕೆ ಗಿಡಗಳು ಎಷ್ಟಿದಾವೆ?
ಅಡಿಕೆ ಗಿಡ ಮೂರು ಸಾವಿರ ಇದ್ದಾವೆ, ಹಳೆ ಮರ ಇಪ್ಪತ್ತೈದು ವರ್ಷದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಹೊಸ್ತಲ್ಲಿ ಇನ್ನೊಂದು ಆರು ಸಾವಿರ ಹಾಕಿದ್ವಿ, ಒಟ್ಟಿಗೆಲ್ಲ ಒಂದು ಎಂಟು ಸಾವಿರ ಇದೆ.
ಹ್ಞೂ ಹಾಂ ಹಾಂ. ಈಗ ಒಬ್ಬ ರೈತ ಈಗ ಸಾಮಾನ್ಯವಾಗಿ ಬೆಂಗಳೂರು ಸುತ್ತಮುತ್ತ ಇರತಕ್ಕಂಥವು ಈ ಇದನ್ನ ಅಡಿಕೆನ ನಾವು ಏನು ಕಾಣ್ತಾ ಇದ್ದೀವಿ, ಮೊದಲು ಮಲೆನಾಡಿನಲ್ಲಿ ಹೆಚ್ಚು ಕಾಣ್ತಾ ಇದ್ವಿ, ಈಗ ಬಯಲು ಸೀಮೆ ಪ್ರದೇಶದಲ್ಲಿ ಹೆಚ್ಚಾಗಿ ಬೆಳೀತಾ ಇದ್ದಾರೆ.
ಹೌದು ಹೌದು ಹೌದು
ಈಗ ಒಬ್ಬ ರೈತ ಬೆಳಿಬೇಕು ಅಂತಂದ್ರೆ ಅಡಿಕೆನ ತಳಿಗಳ ಆಯ್ಕೆ ಬಹಳ ಮುಖ್ಯ.
ಹೌದು ಹೌದು ಹೌದು.
ಯಾವ ರೀತಿ ತಳಿಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು, ಎಷ್ಟು ವರ್ಷದ ಗೋಟುಗಳು ನಮಗೆ ಬೇಕಾಗ್ತವೆ ಅಂತೀರಿ?
ನಲ್ವತ್ತು ವರ್ಷ ಮೂವತ್ತೈದು ವರ್ಷದ ಮೇಲ್ಪಟ್ಟು ತಳಿಗಳನ್ನು ಆಯ್ಕೆ ಮಾಡ್ಕೊಬೇಕು. ತೀರಾ ಹಳೆಯ ಮರದಲ್ಲೂ ಆಯ್ಕೆ ಮಾಡ್ಕೊಳೋದು ಕೆಲವರು ಹಿಂದಿನ ಕಾಲದಲ್ಲಿ ಪದ್ಧತಿ ಇದೆ.
ಹಾಂ, ಇದೆ ಇತ್ತು. ಹ್ಮ್ ಹ್ಮ್
ಈಗ ಅರವತ್ತು ಎಪ್ಪತ್ತು ಎಂಬತ್ತು ವರ್ಷದ್ದು. ಆದರೆ ಈಗ ನಲ್ವತ್ತು ನಲ್ವತ್ತೈದು ವರ್ಷದ ಮಾಡ್ಕೊಳೋದು ಭಾಳ ಭಾರಿ ಒಳ್ಳೇದು, ಬಹಳ ಒಳ್ಳೇದು.
ಬಹಳ ಒಳ್ಳೇದು ಅಂತೀರಾ? ಹಾಂ, ನಲವತ್ತು ನಲವತ್ತೈದು ವರ್ಷದ ಗಿಡಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು.
ಹೌದು, ಆಯ್ಕೆ ಮಾಡ್ಕೊಬೇಕು.
ಈಗ ನೀವು ಯಾವ ತಳಿಯನ್ನ ಹಾಕಿದ್ದೀರಿ?
ನಾಟಿ ಮಾಮೂಲಿ ನಾವು ನಾಟಿ ಆಯ್ಕೆ ಮಾಡ್ಕೊಂಡಿದ್ದೀವಿ ಸರ್.
ನಾಟಿ ತಳಿಗಳನ್ನ ಹಾಕಿದ್ದೀರಿ. ಎಲ್ಲಿಂದ ತಗೊಂಬಂದ್ರಿ
ನಾವು ಲೋಕಲಲ್ಲೇ ತಗೊಂಬಂದಿದ್ದೀವಿ, ಇಲ್ಲೆಲ್ಲೇ ಗುಬ್ಬಿ ತಾಲೂಕಲ್ಲಿ ನಾವು ಮಾಡ್ಕೊಂಡಿದ್ವಿ.
ಅಥವಾ ನೀವೇ ಮಾಡ್ಕೊಂಡ್ರ?
ಫಸ್ಟು ತಂದಿಟ್ಟಿದ್ವಿ, ಈಗ ನಾವೇ ಮಾಡ್ಕೊತಾ ಇದ್ದೀವಿ.
ಹ್ಮ್ ಓಹೋ, ಈಗ ನೀವೇ ಮಾಡ್ಕೊತಾ ಇದ್ದೀರಿ.
ಹೌದು, ಸ್ವಂತ ನಾವೇ ಮಾಡ್ಕೊಂಡು ಸಸಿಗಳನ್ನ ಬೆಳೆಸಿ ಮಾರಾಟನೂ ಮಾಡ್ತೀವಿ, ನಾವೇ ಹಾಕ್ತೀವಿ.
ಹಾಂ, ಓ, ಈಗ ಮಾಡ್ತಿದ್ದೀರಿ.
ಹೌದು ಸರ್.
ಈಗ ಗಿಡದಿಂದ ಗಿಡಕ್ಕೆ ಮತ್ತೆ ಈ ಒಂದು ಸಾಲಿನಿಂದ ಸಾಲಕ್ಕೆ ಎಷ್ಟು ಅಂತರವನ್ನು ಕೊಟ್ಟರೆ ಈ ಒಂದು ಅಡಿಕೆ ಗಿಡಕ್ಕೆ ಬಹಳ ಸೂಕ್ತ ಅಂತೀರಿ?
ಭಾರಿ ಚೆನ್ನಾಗಿರ್ತಕ್ಕಂಥ ಅಳತೆ ಅಂದರೆ ಹತ್ತು ಹತ್ತು ಇಂಟು ಒಂಬತ್ತು, ಒಂಬತ್ತು ಹತ್ತು, ಆ ಥರ ಹತ್ತು ಗಿಡಕ್ಕೆ ಒಂಬತ್ತು.
ಓ ಹ್ಞೂ ಹ್ಞೂ ಸಾಲಿನಿಂದ ಸಾಲಿಗೆ ಹತ್ತು, ಗಿಡದಿಂದ ಗಿಡಕ್ಕೆ ಒಂಬತ್ತು ಕೊಟ್ಟರೆ ನಮಗೆ ಏನು ಅನುಕೂಲ ಅಂತೀರಿ ಇಷ್ಟೊಂದು ಅಂತರವನ್ನು ನೀಡಿದ್ರೆ?
ಭಾರಿ ನೀರಿಡಿದ್ರೆ ಒಂದು ಸ್ವಲ್ಪ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ, ಆಮೇಲೆ ಇಳುವರಿ ಚೆನ್ನಾಗಿ ಬರುತ್ತೆ, ಪೋಷಕಾಂಶಗಳು ಚೆನ್ನಾಗಿ ಒದಗುತ್ತೆ ಗಿಡಗಳಿಗೆಲ್ಲ.
ಹ್ಞೂ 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 ಭೂಮಿಯನ್ನು ಉಳುಮೆ ಮಾಡೋದಕ್ಕೂ ಸಹ ಅನುಕೂಲ ಆಗುತ್ತೆ.
ಹಂಗಾಗಿ ಭಾರಿ ಚೆನ್ನಾಗಿ ಬರುತ್ತೆ. ಉಳುಮೆ ಈಗ ಬಿಡೋದು ಒಳ್ಳೆಯದು.
ಹ್ಞೂ
ತೋಟಗಳಿಗೆ ಜಾಸ್ತಿ ಆದಷ್ಟು ಉಳುಮೆ ಕಮ್ಮಿ ಮಾಡಿದ್ರೆ ಒಳ್ಳೇದು.
ಹಾಂ ಹಾಂ ಹಾಂ
ಇನ್ನು ಬರ್ತಾ ಬರ್ತಾ ಸ್ವಲ್ಪ ಬೇರುಗಳು ಮೊದಲು ಐದನೇಗ್ಲು ಹಾಕ್ಬಿಟ್ಟೆಲ್ಲ ಉಳುಮೆ ಮಾಡ್ತಿದ್ವಿ.
ಹ್ಞೂ ಆಳುವಾಗೆಲ್ಲ ಉಳುಮೆ ಮಾಡ್ತಿದ್ರು ಅಡಿಕೆ ಗಿಡದಲ್ಲಿ.
ಹೌದು, ಬೇರುಗಳನ್ನೆಲ್ಲ ಕೆಲ ಕಿತ್ತಾಕ್ಬಿಟ್ಟು ನಾವು ಇನ್ನೂ ಪಿಕಪ್ ಆಗೋದಕ್ಕೇ ಅದು ತಿರ್ಗಾ ಟೈಮ್ ತಗೊಳುತ್ತೆ ಆ ಬೇರುಗಳು ಬಿಡೋದಕ್ಕೆ.
ಹೌದು, ಒಂದು ಸರಿ ಬೇವಿಗೆ ಏನಾದ್ರು.
ಆದಷ್ಟು ಉಳುಮೆ ಕಮ್ಮಿ ಮಾಡಬೇಕು. ಮಾಡಿದ್ರೂ ಒಂದ್ಸಲಿ ಎರಡು ಸಲ ಅಷ್ಟೇ. ಯಥೇಚ್ಛ ಮಣ್ಣು ಹೊಡೆಸ್ಬಾರ್ದು. ಈ ಥರ ಕೆಲವು ರೈತರು ಸಹ ಲೋಡ್ ಲೋಡ್ಗಟ್ಟಲೆ ಚಿಕ್ಕಾಪಟ್ಟೆ ಮಣ್ಣು ಹೊಡಿತಾ ಇದ್ದಾರೆ, ಅದು ಭಾರಿ ಡೇಂಜರ್.
ಹ್ಞೂ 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 ಹ್ಞೂ
ಈಗ ನಮ್ಮದು ಅದು ಹೆಚ್ಚಿಗೆ ಮಣ್ಣು ಹೊಡೆದು ಪ್ರಾಬ್ಲಮ್ ಆಗಿದೆ. ಒಂದು ಮುನ್ನೂರು ಗಿಡ ತೆಗೆದಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆದಷ್ಟು ನಾಲ್ಕು ಇಂಚು ಐದು ಇಂಚು ಮೇಲೆ ಮಣ್ಣು ಹೊಡಿಲೇಬಾರ್ದು.
ಹ್ಞೂ
ಅಡಿಕೆ ಬೆಳೆಗೆ ನೀರಿನ ನಿರ್ವಹಣೆಯನ್ನ ವ್ಯವಸ್ಥಿತವಾಗಿ ಮತ್ತು ವೈಜ್ಞಾನಿಕವಾಗಿ ಮಾಡುವುದು ಬಹಳ ಮುಖ್ಯ. ವಿವಿಧ ಕಾಲಗಳಲ್ಲಿ ಅಗತ್ಯ ಪ್ರಮಾಣವಿದ್ದಷ್ಟು ಮಾತ್ರ ನೀರನ್ನ ಪೂರೈಸಬೇಕು. ಈ ಬೆಳೆಗೆ ಹನಿ ನೀರಾವರಿ ಪದ್ಧತಿ ಸೂಕ್ತವಾದ ನೀರಾವರಿ ಪದ್ಧತಿಯಾಗಿದೆ.
ನಿಮ್ಮ ಅನುಭವದಲ್ಲಿ ಎಷ್ಟು ದಿವಸಕ್ಕೊಂದ್ಸರಿ ಎಷ್ಟಿನ ಪ್ರಮಾಣದಲ್ಲಿ ನೀರನ್ನು ಹಾಯಿಸಿದ್ರೆ ಬಹಳ ಒಳ್ಳೇದು ಅಂತೀರಿ?
ಮಳೆಗಾಲದಲ್ಲಿ ಮಳೆ ನೋಡ್ಕೊಂಡು ನೀರನ್ನು ಬಿಡಬೇಕು.
ಹ್ಞೂ ಮಳೆಗಾಲದಲ್ಲಿ.
ಬೇಸಿಗೆ ಕಾಲದಲ್ಲಿ ಐದು ಆರು ದಿನಕ್ಕೆಲ್ಲ ನೀರು ಬಿಡಬೇಕಾಗುತ್ತೆ. ಈ ಟೈಮಲ್ಲಿ ಮಳೆ ನೋಡ್ಕೊಂಡು ಆ ಭೂಮಿ ವಾತಾವರಣ ನೋಡ್ಕೊಂಡು ಒಂದು ಸ್ವಲ್ಪ ತೇವ ಇದ್ದರೆ ಬಿಡೋಕ್ಕೆ ಹೋಗ್ಬಾರ್ದು.
ಹಾಂ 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 ಹ್ಞೂ
ಯಥೇಚ್ಛ ನೀರು ಜಾಸ್ತಿ ಆದರೂ ರೋಗ ಜಾಸ್ತಿ ಆಗುತ್ತೆ.
ಹಾಂ
ಹಳ್ಳು ಕಚ್ಚೋದಿಲ್ಲ.
ಹಾಂ,
ನೀರು ಕಮ್ಮಿ ಆದರೂ ಅದು ಹಳ್ಳು ಕಚ್ಚೋದಿಲ್ಲ.
ಓ, ಅದ ಹೊರಿತು ಅಷ್ಟೇ ನೀರು ಕೊಡಬೇಕು.
ನೋಡ್ಕೊಂಡು ಆದಷ್ಟು ಡ್ರಿಪ್ಪಲ್ಲೇ ಕೊಡೋದು ಇನ್ನೂ ಒಳ್ಳೆಯದು
ಹ್ಞೂ. ಈಗ ನೆಟ್ಟಂತ ಎಷ್ಟು ದಿವಸಗಳ ನಂತರ, ಎಷ್ಟು ವರ್ಷಗಳ ನಂತರ ಇದು ಕಾಯಿ ಬಿಡೋದಕ್ಕೆ ಪ್ರಾರಂಭಿಸುತ್ತೆ ಅಂತೀರಿ?
ಸರ್. ನಾಲ್ಕು ವರ್ಷ ಐದು ವರ್ಷಕ್ಕೆ ಒಂಬಳೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ.
ಬೆಳೆ ಬರೋದು ಐ ಆರರಿಂದ ಏಳನೇ ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಓ, ಆರರಿಂದ ಏಳು ವರ್ಷಕ್ಕೆ.
ಹೌದು, ಒಂಬಳೆ ಸ್ಟಾರ್ಟ್ ಆಗುತ್ತೆ, ನಾಲ್ಕು ವರ್ಷಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ ಕೆಲವು ಗಿಡದಲ್ಲಿ.
ಹಾಗೆ. ಹ್ಞೂ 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 ಹ್ಞೂ
ಐದನೇ ವರ್ಷಕ್ಕೆ ಒಂದು ಮುಕ್ಕಾಲು ಎಪ್ಪತ್ತೈದು ಪರ್ಸೆಂಟ್ ಒಂಬಳೆ ಹೊಡೆಯುತ್ತವೆ ಚೆನ್ನಾಗಿ ಬಂದರೆ, ಚೆನ್ನಾಗಿ ನೋಡ್ಕೊಂಡ್ರೆ.
ಹ್ಞೂ ಹ್ಞೂ ಹ್ಞೂ.
ಏಳನೇ ವರ್ಷಕ್ಕೆ ಬೆಳೆ ಕೊಯ್ಬೋದು.
ಸಾಮಾನ್ಯವಾಗಿ ಅಡಿಕೆ ಬೆಳೆಯೋರು ಹೇಳ್ತಾರೆ, ನೀವು ಸಸಿಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಬಹಳ ಮುಖ್ಯ.
ಅದು ಇಂಪಾರ್ಟೆಂಟೇ ಸರ್.
ಯಾವ ಪದ್ಧತಿನಲ್ಲಿ ಬೆಳೆದಂತಹ ಸಸಿಗಳನ್ನು ತಂದರೆ ನಮಗೆ ಉತ್ತಮವಾದಂತಹ ಫಸಲನ್ನು ಪಡೆಯೋದಕ್ಕೆ ಸಾಧ್ಯ ಅಂತೀರಿ.
ಇಂಪಾರ್ಟೆಂಟ್ ಗೋಟೆ ಗೋಟೆ ಚ ಒಳ್ಳೆ ಒಳ್ಳೆ ತಳಿ ಆಯ್ಕೆ ಮಾಡ್ಕೊಂಡು, ಒಳ್ಳೆ ಗೋಟನ್ನು ಆಯ್ಕೆ ಮಾಡ್ಕೊಂಡು ನೆಲದಲ್ಲಾದರೂ ಹಾಕಿ ಪಾಕೆಟಲ್ಲಾದರೂ ಹಾಕಿ, ಒಂದು ಸ್ವಲ್ಪ ಬಿಸಿಲು ಗಾಳಿ ಎರಡೂ ಇರಬೇಕು.
ಗೋಟು ಅದೇ ಬಹಳ ಮುಖ್ಯ. ಹ್ಞೂ ಹ್ಞೂ
ಫುಲ್ ನೆಳ್ಳಲ್ಲೂ ಬೆಳೆಸೋಂಗಿಲ್ಲ, ಫುಲ್ ಬಿಸಿಲಲ್ಲೂ ಬರಲ್ಲ.
ಹ್ಞೂ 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 ಹ್ಞೂ
ಅದು ಮೇಂಟೈನ್ ಮಾಡ್ಕೊಂಡು ಮಾಡಿದ್ರೆ ಒಳ್ಳೆ ಇಳುವರಿ ಬ ಸಸಿ ಪಡಿಬೋದು.
ಒಳ್ಳೆ ಇಳುವರಿ ಪಡಿಬೋದು, ಒಳ್ಳೆ ಸಸಿಗಳನ್ನು ಪಡಿಬೋದು ಅಂತ. ಸಾಮಾನ್ಯ ಒಂದು ವರ್ಷದ ಸಸಿಗಳನ್ನು ತಂದರೆ ನಮಗೆ ಅನುಕೂಲ ಆಗುತ್ತೆ.
ಆಗುತ್ತೆ ಆಗುತ್ತೆ ಸರ್.
ಒಂದು ವರ್ಷದ ಸಸಿಗಳನ್ನು ತಂದರೆ.
ಅದು ಬೇಗ ಸಣ್ಣ ಗಿಡ ಇರುತ್ತೆ, ಬೇಗ ಹತ್ಕೊಳ್ಳುತ್ತೆ.
ಹ್ಞೂ.
ಅದಿಲ್ಲ ಅಂದರೆ ದೊಡ್ಡ ಪಾಕೆಟಲ್ಲಿ ಬೆಳೆಸಿದ್ರೆ ಒಂದು ವರ್ಷ ಲೇಟ್ ಆದರೂ ಅದನ್ನು ತಗೊಂಡು ಹಂಗೆ ಇಡ್ಬೋದು.
ಒಣಭೂಮಿಯಲ್ಲಿ ಸಾಮಾನ್ಯವಾಗಿ ಕೆಲವರು ಏನು ಮಾಡ್ತಾರೆ, ಟ್ರೆಂಚ್ ಪದ್ಧತಿನಲ್ಲಿ ತೆಗೆಯುವಂಥದ್ದು, ಕೆಲವರು ಗುಳಿ ಪದ್ಧತಿನಲ್ಲಿ ಮಾಡುವಂಥದ್ದು, ಹೀಗೆಲ್ಲ ಮಾಡ್ತಾರೆ.
ಹೌದು,
ಯಾವುದು ಬಹಳ ಒಳ್ಳೆಯದು? ಟ್ರೆಂಚ್ ಒಳ್ಳೇದಾ, ಗುಳಿ ಪದ್ಧತಿ ಒಳ್ಳೇದಾ ನಿಮ್ಮ ಅನುಭವದಲ್ಲಿ?
ಗುಣಿ ಪದ್ಧತಿನೇ ಒಳ್ಳೆಯದು.
ಗುಳಿ ಪದ್ಧತಿ ಒಳ್ಳೇದು.
ಹೌದು ಸರ್, ಯಾಕೆಂದರೆ ಈಗ ಮಳೆಗಾಲ ಬಂದು ನೀರು ತುಂಬ್ಕೊಂಡ್ರೆ ಟ್ರಂಚು ನೀರು ಹಿಡಿದು ಹೋಗೋ ಚಾನ್ಸಸ್ ಇರುತ್ತೆ.
ಹ್ಞೂ, ಹೌದು ಹೌದು. ಹ್ಞೂ, ಟ್ರೆಂಚ್ ಪೂರ್ತಿ ನೀರು ತುಂಬಿಕೊಳ್ಳುತ್ತೆ.
ಹೌದು, ಆಮೇಲೆ ಮಣ್ಣು ಮುಚ್ಚಂಗಿಲ್ಲ.
ಅದರಲ್ಲೂ ಗದ್ದೆ ಭೂಮಿ ಆದರೆ ಇನ್ನೂ ನೀರು ಜಾಸ್ತಿ ನಿಂತ್ಕೊಳ್ಳುತ್ತೆ.
ಹೌದು, ಹಂಗಾಗಿ ಗುಂಡಿನೇ ಬೆಸ್ಟು.
ಹ್ಞೂ. ಗುಂಡಿ ಅಳತೆ ಎಷ್ಟು ಮಾಡಿದ್ರೆ ಭಾಳ ಒಳ್ಳೇದು? ಕೆಲವರು ಅಗಲ ಮಾಡಬೇಕು ಅಂತಾರೆ, ಕೆಲವರು ಇಲ್ಲ ಪರವಾಗಿಲ್ಲ ಒಂದು ಅಡಿ ಒಂದು ಅಡಿ ಅಥವಾ ಒಂದೂವರೆ ಅಡಿ ಒಂದೂವರೆ ಅಡಿ ಮಾಡೋದು ಸಾಕು ಅಂತಾರೆ. ಎಷ್ಟು ಮಾಡಿದ್ರೆ ನಿಮ್ಮ ಅನುಭವದಲ್ಲಿ ಹೇಳೋದಾದ್ರೆ ಭಾಳ ಒಳ್ಳೇದು ಅಂತೀರಿ?
ಎರಡು ಎರಡು ಮಾಡ್ಬೋದು, ಇಲ್ಲ ಒಂದೂವರೆ ಒಂದೂವರೆನೂ ಮಾಡ್ಬೋದು.
ಎರಡು ಎರಡು. ಹ್ಞೂ ಹ್ಞೂ
ಅದನ್ನು ಮಾಡಿದ್ರೂ ಒಂದಡಿ ಮುಚ್ಚಬೇಕು.
ಹ್ಞೂ
ಭೂಮಿ ಇಲ್ಲಿ ಗಿಡ ಇಡಬೇಕಾದ್ರೆ ಒಂದು ಅರ್ಧ ಅಡಿ ಮುಕ್ಕಾಲಡಿ ಮುಚ್ಚಿ ಸಸ್ಯ ಹಾಕಿದ್ರೆ ಲೂಸ್ ಇರುತ್ತೆ, ಬೇಗ ಸರಾಗವಾಗಿ ಬಿಡುತ್ತೆ.
ಹ್ಞೂ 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 ಅಂದರೆ ಹ್ಞೂ ಹ್ಞೂ
ಹಂಗಾಗಿ ಬೇಗ ಡೆವಲಪ್ ಆಗುತ್ತೆ. ಎರಡು ಎರಡು ತೆಗಿತೀವಿ, ಒಂದಡಿ ಮುಚ್ಚಿಬಿಟ್ಟು ಅದಕ್ಕೆಲ್ಲ ಗೊಬ್ಬರ ಎಲ್ಲ ಹಾಕಿ ಮುಚ್ಚಬೇಕು.
ಹ್ಞೂ
ಮುಚ್ಚಿಬಿಟ್ಟು ಅದು ಒಂದು ತಿಂಗಳು ಹದಿನೈದು ದಿನ ಬಿಟ್ಟು ಸಸಿ ಇಟ್ಟರೆ ಇನ್ನೂ ಒಳ್ಳೆಯದು.
ಹ್ಞೂ ಹ್ಞೂ.
ಹಂಗಾಗಿ ಚೆನ್ನಾಗಿ ಬರುತ್ತೆ ಅವಾಗ.
ತೇಜಸ್ವರೇ, ಇನ್ನೊಂದು ನಾವು ಕೇಳ್ತಾ ಇರ್ತೀವಿ ಸಾಮಾನ್ಯವಾಗಿ, ಮೂರು ವರ್ಷದವರೆಗೂ ಗಿಡ ಕೆಳಗಡೆನೇ ಇರುತ್ತೆ. ಅಂಥ ಸಂದರ್ಭದಲ್ಲಿ ಆ ಒಂದು ಪ್ರದೇಶಕ್ಕೆ ಬೇರೆ ಬೆಳೆಯನ್ನ ಮಿಶ್ರ ಬೆಳೆಯಾಗಿ ನಾವು ಬೆಳ್ಕೊಳ್ಬಹುದು.
ಬೆಳ್ಕೋಬೋದು ಬೆಳ್ಕೋಬೋದು.
ಯಾವ ಬೆಳೆಗಳನ್ನ ಬೆಳಿಬೋದು ಅಂದ್ರೆ ಬೆಳೆಯೋದಾದ್ರೆ?
ಅದು ಹೂವನೂ ಹಾಕ್ಬೋದು, ಅಥವಾ ಟೊಮೊಟೊ ಹಾಕ್ಬೋದು, ಆಮೇಲೆ ರಾಗಿನೂ ಹಾಕ್ಬೋದು.
ಹ್ಮ್ ಹ್ಮ್
ಆದರೆ ರಾಗಿ ಹಾಕಿದ್ರೆ ಆ ಬುಡದಲ್ಲಿ ಹಾಕಂಗಿಲ್ಲ, ಯಾಕೆಂದರೆ ಅದು ಗಿಡಕ್ಕಿಂತ ದೊಡ್ಡ ಹೆಚ್ಚೆ ಹೈಟ್ ಬೆಳೆಯುತ್ತೆ.
ಹ್ಮ್ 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 ಹ್ಮ್
ಅಲ್ಲಿ ತೋಟ ತೋಟ ಇದು ಇಲಿಗಳು ಎಲ್ಲ ತೋಡ ಅಂತ ಚಾನ್ಸಸ್ ಇರುತ್ತೆ ಬುಡ ಎಲ್ಲ.
ಹ್ಮ್ ಹ್ಮ್ ಅಂದರೆ ಮೂರು ವರ್ಷದವರೆಗೂ ನಾವು ಬಳಕೆ ಮಾಡ್ಕೊಳ್ಬೋದು ಆ ಭೂಮಿನ.
ಹಂಗಾಗಿ ಯಾವ ಬೆಳೆನಾದರೂ ಬೆಳೀಬೋದು ಸರ್.
ಬಾಳೆ ಬೆಳಿತೀನಿ ಅಂತಾರಲ್ಲ, ಹೇಗೆ ಏನಂತೀರಿ ಅವ್ರಿಗೆ?
ಅದಕ್ಕೆ ಬಿಸಿಲು ಗಾಳಿ ಸಮರ್ಪಕವಾಗಿ ನೋಡ್ಕೊಂಡು ಬೆಳಿಬೋದು ಸರ್.
ಬಾಳೆನ ಬಾಳೆ ಬೆಳೆಯೋದ್ರಿಂದ ಇದಕ್ಕೇನು ತೊಂದರೆ ಆಗಲ್ವಾ?
ಹೌದು ಸರ್.
ಯಾಕಂದ್ರೆ ನೀವು ಆ ರಾಗಿನೇ ಬೇಡ ಅಂದ್ರೆ ಎತ್ತರವಾಗಿ ಬೆಳೀತೇನ್ರಿ.
ಅಂದರೆ ಹೌದು, ಅಂದರೆ ಈಗ ಒಂದು ಸಾಲಿನಿಂದ ಸಾಲು ಬಿಟ್ಟು ಆಪೋಸಿಟ್ ಬರ್ಬೇಕು, ಗಿಡ ಗುಣಿಗಳೆಲ್ಲ ಆಪೋಸಿಟ್ ಬರ್ಬೇಕು, ಬಿಸಿಲು ಗಾಳಿ ಎರಡೂ ಬರಬೇಕು.
ಹ್ಞೂ ಹಾಂ ಹಾಂ ಹ್ಞೂ ಎರಡು ಸರಾಗವಾಗಿ ಗಾಳಿ ಬೆಳಕು ಚೆನ್ನಾಗಿರ್ಬೇಕು ಅಂತೀರಿ.
ಹೌದು ಸರ್, ಒಂದರಿಂದ ಒಂದು ಪಕ್ಕ ಪಕ್ಕ ಇಡಂಗಿಲ್ಲ.
ಹ್ಞೂ ಹ್ಞೂ ಕೆಲವರು ಹೇಳ್ತಾರೆ ಈಗ ಈ ಅಡಿಕೆನಲ್ಲಿ ನೆರಳಿರೋಂಥ ಪ್ರದೇಶದಲ್ಲಿ ಈ ಮೇವಿನ ಬೆಳೆಗಳನ್ನು ಬೆಳೆದು ಅಥವಾ ಈ ಒಂದು ಯಾವ್ದಾನ ಹಸಿರು ಮೇವು ಅಂತ ನಾವೇನ್ತೀವಿ ಅದನ್ನು ಬೆಳೆದು ನಾವು ಲಾಭ ಮಾಡ್ಕೊಳ್ಬೋದು ಹೈನುಗಾರಿಕೆ ಇರೋಂಥವ್ರು ಅಂತಾರೆ.
ಹೌದು ಮಾಡ್ಕೋಬೋದು ಸರ್. ಮೇಪಿಯರ್ ಹಾಕ ಮೇಪಿಯರ್ ಹಾಕಕ್ಕೆ ಬರೋದಿಲ್ಲ.
ಹ್ಞೂ
ಸೆಣಬು ಗೊಬ್ಬರಕ್ಕೆ ಸೆಣಬು ಹಾಕೊಬೋದು, ಡೈಂಚ ಸೆಣಬು ಎಲ್ಲ ಹಾಕೊಬೋದು.
ಆ ಡಯಂಚ ಸೆಣಬು ಅವನ್ನ ಹಾಕೊಂಡು ಮಣ್ಣಿಗೆ ಮಿಶ್ರಣ ಮಾಡ್ಕೊಳ್ಳೋದ್ರಿಂದ
ಮುಸ್ಕಿನ ಜೋಳ ಎಲ್ಲ ಹಾಕಿದ್ರೆ ಒಂದು ಸ್ವಲ್ಪ ಅದು ಹೈನುಗಾರಿಕೆಗೆ ಒಳ್ಳೇದೇನೆ, ಆದರೆ ಆ ಸಾರಾಂಶ ಜಾಸ್ತಿ ಎಳೆಯುತ್ತೆ.
ಹ್ಞೂ
ಅದಕ್ಕೆ ತಕ್ಕನಾಗ ಭೂಮಿಗೆ ನಾವು ಕೊಡಬೇಕು, ಆಗ ಏನು ಸಮಸ್ಯೆ ಬರೋದಿಲ್ಲ.
ಹ್ಞೂ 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 ಹಾಂ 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 ಪೋಷಕಾಂಶಗಳ ನಿರ್ವಹಣೆ ಭಾಳ ಮುಖ್ಯ.
ಇಲ್ಲ ಅಂದರೆ ಈ ಗಿಡ ವೀಕ್ ಆಗುತ್ತೆ, ಅಡಿಕೆ ಗಿಡ ವೀಕ್ ಆಗುತ್ತೆ.
ನೀವು ಯಾವುದೇ ಬೆಳೆ ಬೆಳೆದ್ರಿ ಅದು ಯಾಕಂದ್ರೆ ಜಾಸ್ತಿ ತಿನ್ನೋದ್ರಿಂದ ಜೋಳಗಳು ಅದಕ್ಕೆ ಸಮ ಪ್ರಮಾಣದ ಇನ್ನೂ ಒಂದು ಸ್ವಲ್ಪ ಏನು ಕೊಡ್ತೀವೋ ಅದನ್ನು ಹೆಚ್ಚಿಗೆ ಕೊಡಬೇಕು.
ಹೌದು ಸರ್, ಯಾವುದೇ ಬೆಳೆ ಬರಲಿ. ಹೌದು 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 ಹೌದು, ಅವು ಒಳ್ಳೆ ಉತ್ಕೃಷ್ಟವಾಗಿ ಜೋಳ ಬರುತ್ತೆ, ಅಡಿಕೆ ಲೇಟ್ ಆಗುತ್ತೆ.
ಹ್ಞೂ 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 ಈಗ ಈ ಒಂದು ಅಡಿಕೆನ ಈ ನೀವೇ ಕಟಾವು ಮಾಡ್ತೀರಾ ಅಥವಾ ಯಾರಿಗಾನ ಚೇಣಿ ಕೊಡ್ತೀರಾ?
ಇಲ್ಲ, ನಾವೇ ಕಟ್ ನಾವೇ ಕಟಾವು ಮಾಡ್ತಿದ್ವಿ, ನಾವೇ ಕಟಾವು.
ಕಟಾವು ಮಾಡ್ತೀರಿ. ಕಟಾವು ಮಾಡಿ ಮಾರಾಟ ಹೇಗೆ ಮಾಡ್ತೀರಿ?
ಮಾರಾಟ ಮನೆ ಹತ್ರನೇ ಬರ್ತಾರೆ ಇವಾಗ.
ಹ್ಞೂ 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 ಹ್ಞೂ
ಹಂಗಾಗಿ ನಾವು ಮಂಡಿಗಳಿಗೆ ಕೆಲವು ಟೈಮ್ ತಗೊಂಡೋಗ್ತಿದ್ವಿ ಮೊದಲೆಲ್ಲ, ಈಗ ಮನೆ ಹತ್ರನೇ ಬರ್ತಾರೆ.
ಹ್ಞೂ ತೇಜಸ್ವಿ ಅವರೇ, ವರ್ಷಕ್ಕೆ ಎಷ್ಟು ಸಾರಿ ಕುಯ್ಲು ಮಾಡ್ತೀರಿ?
ನಾಲ್ಕು ಸಲ ಕುಯ್ಲಾಗುತ್ತೆ.
ಹ್ಞೂ
ಸಣ್ಣ ಪುಟ್ಟ ಒಟ್ಟಿಗೆ ಐದು ಆರು ಸ ಐದು ಸಲ ಅಂತ ಕನ್ಫರ್ಮ್.
ಓಹ್, ಬಲ್ತಂತ ನೋಡ್ಕೊಂಡು ನೋಡಿಕೊಂಡು ನೀವು
ನೋಡ್ಕೊಂಡು ಒಂದೂವರೆ ತಿಂಗಳು, ಒಂದು ತಿಂಗಳ ಮೇಲೆ ಹತ್ತು ದಿನಕ್ಕೆ ಒಂದ್ಸಲಿ ಕಟಾವು ಮಾಡ್ತೀವಿ.
ಹಾಂ ಕಟಾವು ಮಾಡ್ತೀರಿ.
ಹೌದು,
ಕಟಾವು ಮಾಡಿ ಅದನ್ನು ಮನೆಯಲ್ಲಿ ನೀವೇ ಎಲ್ಲ ಸುಲಿತೀರಿ.
ಎಲ್ಲ ಮಿಷಿನ್ ನಮ್ಮದೇ ಇದೆ. ಸುಳಿದು ಅದನ್ನು ಬೇಯಿಸಿ ಒಣಗಿಸಿ ಕ್ಲೀನ್ ಮಾಡಿ ಆಮೇಲೆ ಚೀಲ ಮಾಡ್ತೀವಿ.
ಹಾಂ ಹಾಂ ಓಹೋ, ಕುಯ್ಲೋತ್ತರ ನಿರ್ವಹಣೆನೂ ನೀವೇ ಮಾಡ್ತೀರಿ ದಾರ.
ಹೌದು ಹೌದು ಹೌದು. ಮುಂದೆ ಅಡಿಕೆದು ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ.
ಹೌದು, ಹಾಗಾಗಿ
ಹಂಗಾಗಿ ನಾವು ಈಗ ಅಡಿಕೆನೇ ಒಂದು ಅವಲಂಬಿತ ಆದರೆ ಗ್ಯಾರಂಟಿ ನಾವು ಬಿದೋಗೋದು ಗ್ಯಾರಂಟಿ, ಅಂದರೆ ಲಾಸ್ ಆಗುತ್ತಂತ ಗ್ಯಾರಂಟಿ.
ಹ್ಞೂ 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 ಈಗ ಒಂದು ಎಕರೆ ಪ್ರದೇಶದಲ್ಲಿ ನಾವು ಈ ಅಡಿಕೆನ ಬೆಳೆದ್ರೆ ಸರಾಸರಿ ಅಂತ ಅನ್ನೋದಾದ್ರೂ ವಾರ್ಷಿಕವಾಗಿ ಎಷ್ಟು ಲಾಭವನ್ನು ನಾವು ಗಳಿಸ್ಬೋದು, ಆದಾಯವನ್ನು?
ಹೌದು ಸರ್, ಹೌದು. ಖರ್ಚು ಖರ್ಚು ಕಳೆದು ಒಂದು ಮೂರುವರೆ ಲಕ್ಷ ಈಗಿನ ರೇಟಲ್ಲಿ ಬರುತ್ತೆ ಪಕ್ಕ ಬ ಹೌದು ಬರುತ್ತೆ, ಈಗ ಬರುತ್ತೆ ಸರ್.
ಮೂರುವರೆ ಲಕ್ಷ ಖರ್ಚು ಕಳೆದು ಮೂರುವರೆ ಲಕ್ಷ. ಓಹ್, ಹಾಂ ಹಾಂ. ಹಾಗಾಗಿ ಹೆಚ್ಚೆಚ್ಚು ಈ ಒಂದು ಅಡಿಕೆಗೆ ಒಲವನ್ನು ತೋರಿಸ್ತಾ ಇದ್ದಾರೆ.
ಹೌದು, ತೋರಿಸ್ತಾ ಇದ್ದಾರೆ
ಕಡೆಯದಾಗಿ ತೇಜಸ್ವಿ ಅವರೇ, ಈಗ ಈ ಬೇಸಾಯ ಸಾಕಪ್ಪ, ಎಲ್ಲ ನಾವು ಬೆಂಗಳೂರಿಗೆ ಹೋಗಿ ಅಥವಾ ಯಾವುದೋ ನಗರ ಪ್ರದೇಶಕ್ಕೆ ಹೋಗಿ ಸ್ವಲ್ಪ ಕೆಲಸ ಮಾಡಿಕೊಂಡು ಸಂಬಳಕ್ಕೆ ಕೆಲಸಕ್ಕೆ ಸೇರ್ಕೊಂಬೋಣ ಅಂತ ಭಾಳಷ್ಟು ಜನ ಕಾಲು ಕೀಳ್ತಾ ಇದ್ದಾರೆ.
ಹೇಳಿ. ಹೌದು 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 ಸರ್,
ಇಂತಹ ರೈತ ಬಂಧುಗಳಿಗೆ, ಯುವಕ ರೈತರಿಗೆ ತಮ್ಮ ಸಲಹೆ ಸೂಚನೆ ಏನು ಅಂತೀರಿ?
ಹೌದು ಸರ್. ಈಗಿನ ಯುವಕರಿಗೆ ಮನಸ್ಸು ಮಾಡಿದ್ರೆ ಅವ್ರು ಏನು ಬೇಕಾದ್ರೂ ಮಾಡ್ಬೋದು.
ಕರೆಕ್ಟ್, ಹೌದು.
ನಮ್ಮ ಕೈಲಿ ಏನೂ ಆಗಲ್ಲ ಅಂದರೆ ಏನೂ ಆಗಲ್ಲ.
ಹ್ಞೂ ಹ್ಞೂ
ನಾವು ಅಲ್ಲೋಗಿ ದುಡಿಯೋ ಬದಲು ಇಲ್ಲೇ ಮಾಡ್ಬೋದು.
ಹ್ಞೂ
ಆದರೆ ಒಂದಲ್ದ ನಾಲ್ಕೈದು ಏಳೆಂಟು ಥರದ್ದು ಹೈನುಗಾರಿಕೆ ಇದೆ, ಮೇಕೆ ಸಾಣಿಕೆ ಸಾಕಾಣಿಕೆ ಇದೆ, ಅಥವಾ ಅಡಿಕೆದಿರ್ಬೋದು, ಮಾವಿಂದಿರ್ಬೋದು, ಅವ್ರ ಬಾಳೆದಿರ್ಬೋದು, ಎಲ್ಲ ಥರದ ಯಾವುದಾದ್ರೂ ಎರಡು ಮೂರು ಆಯ್ಕೆ ಮಾಡಿಕೊಂಡು ಮನಸ್ಸು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ಬೋದು.
ಹ್ಞೂ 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 ಹ್ಞೂ
ಅಲ್ಲೋಗಿ ದುಡಿಯೋ ಬದಲು ಇಲ್ಲೇ ದುಡಿಬೋದು, ಮನೆ ಕಡೆನೂ ನೋಡ್ಕೊಬೋದು, ತಂದೆ ತಾಯಿಗಳನ್ನೂ ನೋಡ್ಕೊಬೋದು, ಫ್ಯಾಮಿಲಿನೂ ಇಲ್ಲೇ ಎಲ್ಲ ನೋಡ್ಕೊಬೋದು.
ಹೌದು,
ಇಲ್ಲ
ನಿಜ, ಸತ್ಯವಾದ ಮಾತು ತೇಜಸ್ವಿ ಅವರೇ. ರೈತರು ಶ್ರಮ ವಹಿಸಿ ಭೂಮಿ ತಾಯಿ ಮೇಲೆ ನಂಬಿಕೆ ಇಟ್ಟು ಅದನ್ನು ನಂಬಿಕೊಂಡು ದುಡಿದ್ರೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಲ್ಲ, ಮೋಸ ಆಗಲ್ಲ.
ಮೋಸ ಆಗಲ್ಲ ಸರ್.
ಒಂದಲ್ಲ ಒಂದು ಬೆಳೆಯಲ್ಲಿ ನಾವು ಯಶಸ್ಸು ಗಳಿಸೇ ಗಳಿಸ್ತೀವಿ. ನಾವು ಜೀವನವನ್ನು, ಸ್ವಾವಲಂಬಿ ಜೀವನವನ್ನು, ಈಗೇನು ನಗರ ಪ್ರದೇಶದಲ್ಲಿ ಜೀವನ ಮಾಡ್ತಿದ್ದಾರೋ ಅದಕ್ಕೆ ಎರಡು ಪಟ್ಟು ನಾವು ಒಳ್ಳೆ ಜೀವನವನ್ನು ಮಾಡಬಹುದು ಅಂತ ತಾವು ಹೇಳ್ತಾ ಇದ್ದೀರಿ.
ಹೌದು ಸರ್, ಮಾಡ್ಬೋದು ಸರ್. ಹೌದು ಸರ್, ಮಾಡ್ಬೋದು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ತೋಟಗಾರಿಕೆ ಬೆಳೆಗಳನ್ನು ಯಾವ ರೀತಿ ಬೆಳಿಬೇಕು, ಶ್ರಮವಹಿಸಿ ಬೆಳೆಸಿದ್ರೆ ಏನೆಲ್ಲ ಲಾಭವನ್ನು ನಾವು ಕೃಷಿಯಲ್ಲಿ ಪಡಿಬಹುದು ಅಂತ ಉದಾಹರಣೆಗಳೊಂದಿಗೆ ಮಾಹಿತಿಯನ್ನು ನೀಡಿದ್ರಿ. ನಮ್ಮ ರಾಜ್ಯದ ರೈತ ಪರವಾಗಿ ತಮಗೆ ವಂದನೆಗಳು.
ನಮಸ್ ನಮಸ್ಕಾರ.
ನಮಸ್ಕಾರ.
ಟೇಲರ್ ಅಣ್ಣ ನಮಸ್ಕಾರ. ಎರಡು ಡ್ರೆಸ್ ಹೊಲಿಸ್ಬೇಕು, ಸರಿನಾ? ಈ ರೀತಿ.